ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾನು ಇವತ್ತು ತ್ರೀ ನಂಬರ್ ಬಗ್ಗೆ ತಿಳಿಸ್ಬೇಕು ಅಂತ. ತ್ರೀ ನಂಬರ್ಗೆ ಏಂಜಲ್ ಬಂದು ಗೇಬ್ರಿಯಲ್ ಅಂತ. ಅವರು ತ್ರೀ ನಂಬರ್ಸು ನಮಗೆ ಹೆಚ್ಚಾಗಿ ಕನೆಕ್ಟ್ ಆಗ್ತಾವೋ ಅಂದರೆ ಫೋರ್ ಟೈಮ್ಸ್ ತ್ರೀ ಆಗಿರ್ಬೋದು, ಫೈವ್ ಟೈಮ್ಸ್ ತ್ರೀ ಆಗಿರ್ಬೋದು, ಅಥವಾ ಈ ಥರ ತ್ರಿಬಲ್ ತ್ರೀ, ಡಬಲ್ ತ್ರೀ ಅಥವಾ ತ್ರೀ, ಈ ನಂಬರ್ಸು ನಮಗೆ ಯಾವಾಗ ಕನೆಕ್ಟ್ ಆಗ್ತಾಯಿದೆ ಅಂದರೆ ಒಬ್ಬ ಏಂಜಲು ನಮಗೆ ಕನೆಕ್ಟ್ ಆಗ್ತಾಯಿದ್ದಾರೆ ಅನ್ನೋದು ಒಂದು ಸೂಚನೆ ಆಗಿದೆ. ಅದು ನಾವು ಎಲ್ಲಾದರೂ ಹೋಗ್ತಾ ಇದ್ದಾಗ ನಮಗೆ ಈ ನಂಬರ್ಸೇ ತುಂಬ ಅಬ್ಸರ್ವ್ ಮಾಡ್ತಾಯಿದ್ರೆ ಅಥವಾ ಕಾಣಿಸ್ತಾ ಇದ್ದರೆ ಈ ಏಂಜಲ್ಲು ನಮ್ಮ ಜೊತೇಲಿ ಓಡಾಡ್ತಾ ಇದ್ದಾರೆ ಅಂತ ನಾವು ತಿಳ್ಕೊಬೇಕು. ಈ ಏಂಜಲ್ಲು ಬಂದು ಪಾಸಿಟಿವಿಟಿನ ಜಾಸ್ತಿ ಮಾಡ್ತಾರೆ, ಸ್ಪಿರಿಚುಯಾಲಿಟಿನ ಜಾಸ್ತಿ ಮಾಡ್ತಾರೆ. ಮತ್ತು ಇವರು ಪ್ರೆಸೆನ್ಸ್ ಇದ್ದರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ವೈಬ್ರೇಷನ್ ಆಗುತ್ತೆ ಅಂತ. ಹಾಗಾಗಿ ನಾವು ಎಲ್ಲ ಕಡೆಯೂ ಈ ಒಂದು ನಂಬರ್ಸ್ನೂ ಸಹ ನಾವು ಇನ್ವೈಟ್ ಮಾಡ್ಕೋಬೋದು. ನಂಬರಿಂದ ಇನ್ವೈಟ್ ಮಾಡಿಕೊಂಡಾಗ ಅವ್ರ ಶಕ್ತಿಯಲ್ಲಿ ಕನೆಕ್ಟ್ ಆಗುತ್ತೆ. ಏಕೆಂದರೆ ಯೂನಿವರ್ಸಲ್ಲಿ ಒಂದು ಸ್ವಿಚ್ ಬೋರ್ಡ್ಸ್ ಅಂತ ಇರುತ್ತೆ. ಆ ಸ್ವಿಚ್ ಬೋರ್ಡ್ಸ್ಗಳನ್ನ ನಾವು ಆನ್ ಮಾಡೋದ್ರಿಂದ ಆ ಶಕ್ತಿಗಳು ನಮಗೆ ಕನೆಕ್ಟ್ ಆಗುತ್ತೆ. ಈಗ ನಾವು ಡ ತ್ರಿಬಲ್ ತ್ರೀ ಬಗ್ಗೆ ತಿಳ್ಕೊಳ್ಳೋದಾದರೆ ಎಲ್ಲಿ ನಾವು ಈ ಕನೆಕ್ಷನ್ ತಗೋಬೇಕು ಅಂತಂದರೆ ಒಂದು ಬಂದು ಡಬಲ್ ತ್ರೀ ತಗೊಳ್ಳೋಣ. ಯಾಕಂದರೆ ತ್ರಿಬಲ್ ತ್ರೀ ಅಂದರೆ ನೈನ್ ಬರುತ್ತೆ, ಅದು ಕುಜನಿಗೆ ಸಂಬಂಧ ಆಗಿರೋದ್ರಿಂದ ನಾವು ಡಬಲ್ ತ್ರೀ ಅಂದರೆ ಸಿಕ್ಸ್ ಅಂತ, ಅಥವಾ ಸಿಂಗಲ್ ತ್ರೀ ಅಂತಂದರೆ ಗುರು ಅಂತ. ನಾವು ಡಬಲ್ ತ್ರೀನ ಶುಕ್ರನ, ಪ್ರತಿಯೊಬ್ಬರಿಗೂ ಈಗ ಶುಕ್ರ ಅನ್ನೋದು ಎಲ್ಲ ರೀತಿಯಲ್ಲೂ ನಮಗೆ ಎನರ್ಜಿನ ಪಾಸ್ ಮಾಡುತ್ತೆ. ಹಾಗಾಗಿ ಶುಕ್ರನ ನಾವು ಇನ್ವೈಟ್ ಮಾಡ್ಕೋಬೋದು. ಹಾಗಾಗಿ ನಮ್ಮ ಒಂದು ಕೈ ಏನಿದೆ ಅಲ್ಲ, ಶುಕ್ರ ಪರ್ವ ಹೆಬ್ಬೆರಳಿನ ಕೆಳಗಡೆ ಮೂವತ್ತ್ಮೂರು ಅಂತ ಬರೆಯೋದ್ರಿಂದ ಸಿಕ್ಸ್ ನಂಬರು ಇನ್ವೈಟ್ ಆಗುತ್ತೆ. ಅದು ಯಾಕಂದರೆ ಶುಕ್ರ ಪರ್ವ ಆಗಿರೋದ್ರಿಂದ ಸಿಕ್ಸ್ ಆಗುತ್ತೆ. ಮತ್ತು ಗುರುಗೂ ಸಹ ಅಧಿಪತಿ ಅಂದರೆ ತ್ರೀ ತ್ರೀ ಬರ್ಕೊಳೋದು ಪಾಸಿಟಿವ್ ಎನರ್ಜಿನೂ ಸಹ ಜಾಸ್ತಿ ಆಗುತ್ತೆ. ಏಂಜಲ್ ಗೇಬ್ರಿಯಲ್ ನಂಬರ್ ಆಗಿರೋದ್ರಿಂದ ಬೇಗ ಇನ್ವೈಟ್ ಆಗುತ್ತೆ. ಇದು ನಮ್ಮ ಮನೆಯಲ್ಲಿ ದೇವಿಯ ಅಲಂಕಾರ, ಅಮ್ಮನ ದರ್ಶನ ಮಾಡ್ಕೊಳ್ಳಿ. ನಂತರ ನನಗೆ ಮೆಡಿಟೇಷನಲ್ಲಿ ಕೂತ್ಕೊಂಡಿದ್ದಾಗ ಆ ಒಂದು ಏಂಜಲ್ ಪಾಸಿಟಿವ್ನೆಸ್ಸು ಈ ಒಂದು ಗೋಡೆಯಲ್ಲಿ ತುಂಬ ಪವರಾಗಿ ಕಾಣಿಸಿರೋದ್ರಿಂದ ನಾನು ಅಲ್ಲೂ ಸಹ ತ್ರಿಬಲ್ ತ್ರೀ ಬರೆದಿದ್ದೀನಿ. ಇವರೇ ನಾನು ಒಂದು ಪ್ರಿಂಟ್ ಹಾಕ್ಕೊಂಡು ಬಂದೆ, ಇವರು ಏಂಜಲ್ ಗೇಬ್ರಿಯಲ್. ನಂತರ ನಾನು ಬಾಗಿಲು ಏನಿದೆಯಲ್ಲ ಎಂಟ್ರೆನ್ಸ್ ಬಾಗಿಲು, ಅಲ್ಲೂ ಸಹ ತ್ರೀ ನಂಬರ್ ಡಬಲ್ ತ್ರೀನ ಬರೆದೆ. ಯಾಕಂದರೆ ತ್ರಿಬಲ್ ತ್ರೀ ಅಥವಾ ಫೋರ್ ಬಲ್ ತ್ರೀನೂ ಬರೀಬೋದು. ತ್ರಿಬ್ ಡಬಲ್ ತ್ರೀ ಬಂದು ಶುಕ್ರನಿಗೆ ಇದಿರೋದ್ರಿಂದ ಪವರ್ಸ್ದು ಶುಕ್ರಂದು ಇನ್ವೈಟ್ ಆಗಲಿ ಅಂತೇಳ್ಬಿಟ್ಟು ಡಬಲ್ ತ್ರೀನ ನಾನು ಬರೆದಿದ್ದೀನಿ. ನೀವು ಎಲ್ಲರೂ ಫಾಲೋ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.